I think ನಿನ್ಗೂ ಹಾಗೆ ಅಲ್ವಾ? Like all your all your cousins, all your friends, every release everyone ಯಾವಾಗಲೂ ಬರ್ತಾರೆ.
All my cousins, ಎಲ್ಲ friends, ಯಾ ಎಲ್ಲ ಟೈಮ್ ಬರ್ತಾರೆ.
ಆ್ಯಂಡ್ I think ಒಬ್ಬ ಆ್ಯಕ್ಟರ್ಗೆ ತುಂಬಾ ಮುಖ್ಯ ಆಗಿರುತ್ತೆ ಆ ಒಂದು ಫ್ಯಾಮಿಲಿ ಆ್ಯಂಡ್ ಫ್ರೆಂಡ್ಸ್ ಸಪೋರ್ಟ್ ಅನ್ನೋದು.
ಆಮೇಲೆ ಅವ್ರ ರಿಯಾಕ್ಷನ್, ಯಾಕಂದ್ರೆ ಅವರು ತುಂಬಾ ನಿಜ ಹೇಳ್ತಾರೆ, ಸುಳ್ಳು ಹೇಳಲ್ಲ.
Of course, yeah.
ಚೆನ್ನಾಗಿಲ್ಲ ಅಂದ್ರೆ ಚೆನ್ನಾಗಿಲ್ಲ ಅಂತಾರೆ, ಚೆನ್ನಾಗಿದೆ ಅಂದ್ರೆ ಚೆನ್ನಾಗಿದೆ ಅಂತಾರೆ. ಬಟ್ ಅದನ್ನ ಒಳ್ಳೆ ಒಳ್ಳೆ ರೀತಿಯಲ್ಲೂ ಹೇಳ್ತಾರೆ.
So as Pepe Pepe ಆಗಿ ನೀನು ತಾತ ಇಂದ, ಶಿವಣ್ಣ ಮಾಮ ಇಂದ, ಅಪ್ಪು ಮಾಮ ಇಂದ, ರಾಘು ಮಾಮ ಇಂದ ಏನಾದ್ರು ಒಂದು ಕ್ವಾಲಿಟಿ ತಗೊಳ್ಳೋದಿದ್ರೆ as Pepe?
hmm ಹಾ As Pepe As Pepe ಅಂದ್ರೆ ಈಗ ದೊಡ್ಡಪ್ಪನಿಂದ ಆಬ್ವಿಯಸ್ಲಿ ಪೆಪೆಗೆ ಕಾಡಲ್ಲಿ ಇರ್ತಾನೆ, ಕಾಡ್ ಮಧ್ಯೆ ಇರ್ತಾನೆ, ತುಂಬಾ ಹೋರಾಟ ಇರುತ್ತೆ.
ಹಾ ಹಾ
ಸೊ ಅದಕ್ಕೆ ದೊಡ್ಡಪ್ಪಯಿಂದ ಒಂದಷ್ಟು ಎನರ್ಜಿ ಅಂತೂ ತೊಗೊಂಡೇ ತೊಗೊಳುತ್ತೆ ಪೆಪೆ.
ಹಾ
ಆಮೇಲೆ ಆ, ತಾತನಿಂದ ಏನಂತ ಏನ್ ತೊಗೊಳುತ್ತೆ ಅದೇ ಪೆಪೆ ಅಂದ್ರೆ, ಪೆಪೆ ಪೆಪೆ ಬಂದ್ಬಿಟ್ಟು ಪೆಪೆ ಊರಲ್ಲಿ ತುಂಬಾ ಜನ ಇರ್ತಾರೆ.
ಏನು?
ಸೊ ಅವನೊಂದು ಆ ಊರಿಗೆ ನಾಯಕ ಆಗ್ಬೇಕು.
ಓಕೆ,
ಸೊ ಒಂದಷ್ಟು ಲೀಡರ್ಶಿಪ್ ಕ್ವಾಲಿಟೀಸ್ ತಾತನಿಂದ ಪೆಪೆ ತೊಗೊಳ್ತಾನೆ.
ಸೊ ನೈಸ್. ಹಾ, ಪಪ್ಪ.
ಆಮೇಲೆ ಪಪ್ಪ, ಸೊ ಪೆಪೆ ಪಪ್ಪ ಏನಂದ್ರೆ ಪೆಪೆ ಪೆಪೆ ತುಂಬಾ ಸೀರಿಯಸ್, ತುಂಬಾ ಇಂಟೆನ್ಸ್.
ಹಾ,
ಸೊ ನಮ್ಮ ತಂದೆಯಿಂದ ಪೆಪೆ ಒಂದಷ್ಟು ಕಾಮಿಡಿ ಟೈಮಿಂಗ್ ತೊಗೊಳುತ್ತೆ.
comedy. So nice,
ಆಮೇಲೆ ಚಿಕ್ಕಪ್ಪನಿಂದ ಚಿಕ್ಕಪ್ಪನಿಂದ ಈಗ ಒಂದು ದೊಡ್ಡ ಕಾಡಲ್ಲಿ ಇರ್ಬೇಕಂದ್ರೆ, ಒಂದು ದೊಡ್ಡ ಕಮ್ಯುನಿಟಿ ಕಮ್ಯುನಿಟಿ ಮಧ್ಯೆ ಇರ್ಬೇಕಂದ್ರೆ ಪ್ರೀತಿ ತುಂಬಾ ಇಂಪಾರ್ಟೆಂಟ್. ಸೊ ಪೆಪೆ ಚಿಕ್ಕಪ್ಪನಿಂದ ಒಂದು ಅವ್ರ ಸ್ಮೈಲ್ ತಗೊಳ್ತಾರೆ.
so nice, very nice,
Thank you, that was a nice question.
right? I can should be an interviewer ಅಲ್ವಾ?
Yeah. No?
ನೋ, ನಿಜವಾಗ್ಲೂ ನಾನು ಆಕ್ಟಿಂಗ್ ಎಲ್ಲ ಒಂದ್ ದಿವಸ ಬಿಟ್ಮೇಲೆ ನಂದೇ ಒಂದು ಟಾಕ್ ಶೋ ಮಾಡ್ಬೇಕು ಅನ್ಕೊಂಡೆ.
Hmm ಟಾಕ್ ಶೋ ಮಾಡ್ಬೇಕಂತ ಅನ್ಕೊಂಡಿದ್ಯಾ? ಹ್ಮ್
Really, I want to, it's my dream to start out talk show.
Talk show.
ಈ ಸಿಮಿ ಗರೇವಾಲ್ ಮಾಡ್ತಿದ್ರಲ್ಲ ರಾನ್ ಡೇವು ತರ ಏನೋ, ನಮ್ ನಮ್ದ್ರ ಏನ್ ಇಟ್ಕೊಬೋದು, ಹೆಸರು ಏನ್ ಇಡ್ಬೋದು ನಂದು ನನ್ನ ಟಾಕ್ ಶೋಗೆ?
ಹ್ಮ್ ರಾಂಡೇವ್ ತರ. ಹಾ, ರಾಂಡೇವ್ ಅಂತೆ ಕಂತೆ.
ಅಂತೆ ಕಂತೆ ಅಂದ್ರೆ?
ಹಾ, ಅಂತೆ ಕಂತೆಗಳು ಅಂದ್ರೆ like rumours.
No no but I want real
ಏನ್ರಿ ಡಿಸೈಡ್ ಮಾಡೋಣ.
ಸುದ್ದಿ,
ಸುದ್ದಿ
ಸುದ್ದಿ ಮಾರಾಟ.
ಗಲೀಜಾಗಿದೆ. ಆಮೇಲೆ ನಮ್ಮ ಹೋಟೆಲ್ ಈಗ ನವ್ಯುಗ ಅಂದ ತಕ್ಷಣ ಏನ್ ಮೆಮೊರಿ ಬರುತ್ತೆ?
ನವ್ಯುಗ ಅಂದ್ರೆ ನಮ್ ತಾತನ ಮನೆ, ಅಂದ್ರೆ ನಮ್ಮ ನಮ್ಮ ಮನೆ, ನಿಮ್ಮ ಮನೆ.
ನಮ್ಮ
ಅಲ್ಲಿ ಯಾವುದೇ ಫಂಕ್ಷನ್ ಇರಲಿ, ಎಸ್ಪೆಷಲಿ ಸಂಡೇಸ್, ಊಟ ಬರೋದು ಎಲ್ಲಿಂದ?
ಹಾ ನವ್ಯುಗ ಇದು.
ನವ್ಯುಗದಿಂದ.
ಹ್ಮ್
So that Navyuga chilli chicken, Navyuga biryani taste ಅಂತೂ ನನ್ಗೆ I think childhood ಇಂದ ನಮ್ಮೆಲ್ರಿಗೂ it's one staple. ನಮ್ ಸ್ಟೇಪಲ್ ಡಯಟ್ ಅಂದ್ರೆ ನವ್ಯುಗ,
ನವ್ಯುಗ ಅದೇ, ಅದು ಆಲ್ಮೋಸ್ಟ್ ಮನೆ ಊಟ ತರಾನೇ.
ಮನೆ ಊಟ ತರ.
ಸೊ ಆಮೇಲೆ ಇನ್ನೊಂದೇನಂದ್ರೆ, ನಾನು ಯಾವಾಗ ಯೋಚನೆ ಮಾಡ್ತಿರ್ತೀನಿ, ನಮ್ಮ ಇಡೀ ಫ್ಯಾಮಿಲಿದು ಟೇಸ್ಟ್ ಅಷ್ಟು ಯೂನಿವರ್ಸಲ್.
ಹಾ, ಅಲ್ವಾ?
ಸೊ ಎಲ್ಲರಿಗೂ ಒಬ್ರು ಇಲ್ಲ ನವ್ಯುಗ ಊಟ ಇಷ್ಟ ಇಲ್ಲ ಅಂದವ್ರು.
ಇಲ್ಲ, no, every one likes ಅಲ್ವಾ?
every one, ಎಲ್ಲ ಅಂಕಲ್ಸ್, ಆಲ್ ಆಂಟೀಸ್, ಎಲ್ಲ ಕಸಿನ್ಸ್, ತಾತ ಅಜ್ಜಿ ಎಲ್ಲರಿಗೂ ಇಷ್ಟ.
ಅಂಡ್ ಇದು ಒಂದು ರಿಚುವಲ್ ಕೂಡ ಅಲ್ವಾ? ಅಂದ್ರೆ ಫಿಲಿಮ್ ಯಾವುದೇ ರಿಲೀಸ್ ಆದ್ರೂ ಫಿಲಿಮ್ ನೋಡಕ್ ಹೋದ್ರೆ ಮುಗಿಸ್ಕೊಂಡ್ ಬಂದು ಇಲ್ಲಿ ಊಟ ಮಾಡ್ಬೇಕು.
ಮುಗಿಸ್ಕೊಂಡು ಇಲ್ಲಿ ಊಟ ಮಾಡೋದು ಕರೆಕ್ಟ್.
ಹಾ.
ಸೊ ನವ್ಯುಗ ಅಂತೂ ಒಂಥರ ಚೈಲ್ಡ್ಹುಡ್ಗೆ ತುಂಬಾ ಹತ್ರದ ಹೋಟೆಲ್ ಅನ್ಸುತ್ತೆ. ಆಯ್ತು, ಈಗ ಪೌಡರ್ ಆಮೇಲೆ ಪೆಪೆ ಮಧ್ಯೆ ಏನಾದ್ರು ಕಾಮನ್ ಎಲಿಮೆಂಟ್ಸ್ ಇದ್ರೆ ಏನಿರುತ್ತೆ?
ಹ್ಮ್ ಹೇಳ ನಾನು.
ಹಾ,
ನೀನು ನಾನು
ಬಿಟ್ಟು.
ಅದೇ common element.
Zee Kannada news ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ Zee Kannada news ಈಗ ಸನ್ ಡೈರೆಕ್ಟ್ ನಲ್ಲಿ ನಂಬರ್ ಇನ್ನೂರ ತೊಂಬತ್ತೆರಡು, ಟಾಟಾ ಪ್ಲೇ ನಂಬರ್ ಒಂದು ಆರು ಆರು ನಾಲ್ಕು, ಜಿಯೋ ಟಿವಿ ನಂಬರ್ ಒಂದು ಮೂರು ಮೂರು ನಾಲ್ಕು, ಎನ್ಎಕ್ಸ್ಟಿ ಡಿಜಿಟಲ್ ನಂಬರ್ ಮೂವತ್ತು, ಇನ್ ಕೇಬಲ್ ನಂಬರ್ ಮೂವತ್ತು, ಸಿಟಿ ನೆಟ್ವರ್ಕ್ಸ್ ಐವತ್ತೊಂದು, ಯು ಡಿಜಿಟಲ್ ನಂಬರ್ ನೂರ ಅರವತ್ತೆರಡು, ಜಿಟಿಪಿಎಲ್ ನಂಬರ್ ಹದಿನೇಳು, ರಾಕ್ಲೈನ್ ಟೆಲಿಕಮ್ಯುನಿಕೇಶನ್ಸ್ ನಂಬರ್ ನಲವತ್ತೆರಡು, ಶ್ರೀ ಬಸವೇಶ್ವರ ಕೇಬಲ್ ನಂಬರ್ ನೂರ ಅರವತ್ತೆಂಟು, ರೂರಲ್ ಕೇಬಲ್ ನೆಟ್ವರ್ಕ್ ಅರವತ್ತು, ವಿನಾಯಕ ಡಿಜಿಟಲ್ ಐವತ್ತೇಳು, ಅಭಿಷೇಕ್ ಕೇಬಲ್ ಎಂಟುನೂರ ಇಪ್ಪತ್ತೊಂದು, ಸಿಟಿ ಚಾನೆಲ್ ಐವತ್ಮೂರು, ಸಿದ್ದೇಶ್ವರ ಕೇಬಲ್ ನೆಟ್ವರ್ಕ್ ಐವತ್ತೇಳು, ವಿ ಫೋರ್ ಡಿಜಿಟಲ್ ಇನ್ಫೋಟೆಕ್ ಆರ್ನೂರ ಇಪ್ಪತ್ತೆಂಟು, ಸೂರ್ಯ ಡಿಜಿಟಲ್ ನೆಟ್ವರ್ಕ್ಸ್ ಐವತ್ಮೂರು, ಗಜಾನನ್ ಡಿಜಿಟಲ್ ನಂಬರ್ ಎಂಟುನೂರ ಮೂವತ್ತಾರು, Malnad Infotech private limited number ಐವತ್ತಾರು, ಮೆಟ್ರೋ ಕ್ಯಾಸ್ಟ್ ನಂಬರ್ ಎಂಟುನೂರ ಮೂವತ್ತು, ವಿಕ್ಟರಿ ಡಿಜಿಟಲ್ ನಂಬರ್ ನೂರ ಅರವತ್ತೇಳರಲ್ಲಿ ನೋಡಿ ಆನಂದಿಸಿ.